ನನ್ನ ಹೆಸರು ಆಕಾಂಕ್ಷ ಎಂ. ನಾನು ಹತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನನ್ನ ತಂದೆಯ ಹೆಸರು ಮುರಳೀಧರ್ ಜಿ ಹಾಗೂ ತಾಯಿಯ ಹೆಸರು ದೀಪ ಎನ್. ಇಂದು ನಾನು ಹನುಮಂತನ ಮಂತ್ರವನ್ನು ಪಠಿಸಲು ಇಚ್ಛಿಸುತ್ತೇನೆ. ಮನೋಜವಂ ಮಾರುತ ತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಾಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಧನ್ಯವಾದಗಳು.
ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಆಂಜನೇಯನ ಶಕ್ತಿ ಅಪಾರವಾದದ್ದು. ರಾಮನ ಪರಮಬಂಟ ಹನುಮನು ಒಮ್ಮೆ ಯುದ್ಧ ಸಮಯದಲ್ಲಿ ಲಕ್ಷ್ಮಣನು ಮೂರ್ಛೆ ಹೋಗಿದ್ದಾಗ ಮೃತ ಸಂಜೀವಿನಿ ತರಬೇಕಾಗುತ್ತದೆ. ಆಗ ಇದನ್ನು ಯಾರು ತರಬಹುದು ಎಂದು ಯೋಚಿಸುತ್ತಿದ್ದಾಗ ಎಲ್ಲರೂ ಹನುಮಂತನಿಂದ ಮಾತ್ರ ಈ ಕಾರ್ಯ ಸಾಧ್ಯವಾಗುತ್ತದೆ, ಏಕೆಂದರೆ ಈಗಾಗಲೇ ನೂರಾರು ಯೋಜನದ ಸಮುದ್ರ ಹಾರಿದ ಧೀರನಿವನು ಎಂದು ಎಲ್ಲರೂ ಹೊಗಳಿ ಆಂಜನೇಯನಿಗೆ ಜಯಕಾರ ಹಾಕಿ ಕಳುಹಿಸುತ್ತಾರೆ. ಸಂಜೀವಿನಿ ಪರ್ವತಕ್ಕೆ ಹೋದ ಹನುಮನಿಗೆ ಗಿಡಮೂಲಿಕೆ ಸಂಜೀವಿನಿ ಯಾವುದೆಂದು ತಿಳಿಯದೆ ಹುಡುಕಾಡಿ ಯೋಚಿಸುತ್ತಿದ್ದಾಗ ಒಬ್ಬ ಸಾಧು ಈ ಶ್ಲೋಕ ಹಾಡಿ ಹನುಮನನ್ನು ಎಚ್ಚರಿಸುತ್ತಾನೆ. ಸ್ವಾಮಿ, ಏಕೆ ಹೀಗೆ ಚಿಂತಿಸುತ್ತಿರುವೆ? ನೀನು ವಾಯುವಿಗೆ ಸಮನಾದ ವೇಗದಲ್ಲಿ ಚಲಿಸುವವನು ನೀನು. ಇಂದ್ರಿಯಗಳನ್ನು ನಿಗ್ರಹಿಸಿ ಜಯಗಳಿಸಿದವನು ನೀನು. ನಿನ್ನಲ್ಲಿ ಅತ್ಯುತ್ತಮವಾದ ಬುದ್ಧಿವಂತಿಕೆ ಇದೆ. ವಾಯುದೇವನ ಪುತ್ರನಾದ ನೀನು ವಾನರ ಸೇನೆಯ ಮುಖ್ಯಸ್ಥನಾಗಿರುವೆ. ಶ್ರೀರಾಮನ ಪರಮಾಪ್ತ ದೂತ ನೀನು. ಆಗಸದೆತ್ತರಕ್ಕೆ ಬೆಳೆಯುವ ಶಕ್ತಿ ಇರುವ ನಿನಗೆ ಯಾವುದೂ ಅಸಾಧ್ಯದ ಕೆಲಸವಲ್ಲ ಎಂದಾಗ ಆಂಜನೇಯ ಸ್ವಾಮಿಯು ಆ ಮಾತನ್ನು ಕೇಳುತ್ತಿದ್ದಂತೆಯೇ ಅತಿ ಎತ್ತರವಾಗಿ ಬೆಳೆದು ಸಂಜೀವಿನಿ ಪರ್ವತವನ್ನು ತನ್ನ ಅಂಗೈಯಲ್ಲಿ ಎತ್ತಿಕೊಂಡು ಹೋಗಿ ಸಂಜೀವಿನಿಯ ಗಿಡಮೂಲಿಕೆಯನ್ನು ಕೊಟ್ಟು ಲಕ್ಷ್ಮಣನನ್ನು ಉಳಿಸಿದ ಮಹಾಧೀರ. ಸದಾ ರಾಮನ ಸೇವೆಯಲ್ಲೇ ಸುಖ ಕಾಣುವ ಹನುಮಂತನಿಗೆ ನಾವೆಲ್ಲರೂ ಶಿರಬಾಗಿ ನಮಿಸೋಣ. ಧನ್ಯವಾದಗಳು.